ಎಲ್ಲರಿಗೂ ನಮಸ್ಕಾರ. LEARN WITH CHETAN YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸುಸ್ವಾಗತ. ಇಂದಿನ ದಿನ ನಾವು ಒಂಬತ್ತನೇ ತರಗತಿಯ ವಿಜ್ಞಾನ ವಿಷಯದ ಎರಡನೇ ಅಧ್ಯಾಯವಾಗಿರ್ತಕ್ಕಂತಹ ನಮ್ಮ ಸುತ್ತಮುತ್ತಲಿನ ದ್ರವ್ಯವು ಶುದ್ಧವೇ ಎಂಬ ಪಾಠದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಈ ಉತ್ತರಗಳು ಸರಳ ಮತ್ತು ಸುಲಭವಾಗಿರ್ತವೆ. ಸೊ ನೀವು ಈಸಿಯಾಗಿ ಏನು ಮಾಡ್ಬೋದು, ಅರ್ಥವನ್ನು ಮಾಡ್ಕೋಬೋದು ಅಂತ ಹೇಳ್ತಾ, ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಮೊದಲನೇ ಪ್ರಶ್ನೆ, ಟೀ ಮಾಡಲು ನೀವು ಅನುಸರಿಸುವ ಹಂತಗಳನ್ನು ಬರೆಯಿರಿ. ದ್ರಾವಣ, ದ್ರಾವಕ, ದ್ರಾವ್ಯ, ವಿಲೀನ, ಕರಗುವ, ಕರಗದ, ಶೋಧಿತ ಮತ್ತು ಶೇಷ ಪದಗಳನ್ನು ಬಳಸಿ ಅಂತ ಕೇಳಿರ್ತಾನೆ. ಸೊ ಬನ್ನಿ ಆನ್ಸರ್ನ ನೋಡ್ತಾ ಹೋಗೋಣ. ಕುದಿಯುತ್ತಿರುವ ನೀರಿನಲ್ಲಿ, ಇದೊಂದು ನೀರು ಅನ್ನೋದು ದ್ರಾವಕವಾಗಿರುತ್ತದೆ. ಸೂಕ್ತ ಪ್ರಮಾಣದ ಸಕ್ಕರೆಯನ್ನು, ಸಕ್ಕರೆ ಅನ್ನೋದು ದ್ರಾವ್ಯ ಆಗಿರ್ತದೆ, ಹಾಕಿದಾಗ ಅದು ನೀರಿನಲ್ಲಿ ಕರಗುತ್ತದೆ. ನೋಡ್ರಿ, ಇದನ್ನು ನಾವು ಎಂತ ಕರಿತೀವಿ, ದ್ರಾವಣ ಅಂತ ಕರಿತೀವಿ. ಸಕ್ಕರೆಯನ್ನು ನೀರಿನಲ್ಲಿ ಹಾಕಿದಾಗ ಅದು ಏನಾಗ್ತದೆ, ದ್ರಾವಣವಾಗಿ ಕನ್ವರ್ಟ್ ಆಗ್ತದೆ, ಅದನ್ನು ದ್ರಾವಣ ಅಂತ ಕರಿತೀವಿ. ನಂತರ ಅದಕ್ಕೆ ಚಹಾ ಪುಡಿಯನ್ನು, ಕರಗದ, ಇದು ಕರಗೋದಿಲ್ಲ ಚಹಾ ಪುಡಿ, ಓಕೆನಾ, ಹಾಕಿದಾಗ ಅದರಲ್ಲಿರುವ ಸಾರವು ನೀರಿನಲ್ಲಿ ವಿಲೀನಗೊಳ್ಳುತ್ತದೆ. ಅಂದರೆ ಚ ಚಹಾ ಪುಡಿ ಹಾಕಿರ್ತಾವಲ್ಲ, ಅದು ಏನಾಗಲ್ಲ, ಕರಗಲ್ಲ, ಆದರೆ ಅದರಲ್ಲಿರ್ತಕ್ಕಂಥ ಸಾರ ಏನಾಕತಿ, ನೀರಿನಾಗ ವಿಲೀನವಾಗುತ್ತದೆ. ನಂತರ ಹಾಲನ್ನು ಬೆರೆಸಬೇಕು. ಈ ಮಿಶ್ರಣವನ್ನು ಸೋಸಿದಾಗ ದೊರೆಯುವ ಚಹಾ ಶೋಧಿತ ವಸ್ತು ಹಾಗೂ ಉಳಿಯುವ ಚಹಾ ಪುಡಿ ಶೇಷವಾಗಿದೆ. ಓಕೆನಾ, ಅತ್ಯಂತ ಇಂಪಾರ್ಟೆಂಟ್ ಆಗಿರ್ತದೆ. ನೋಡ್ರಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾನೆ, ಅರ್ಥ ಮಾಡ್ಕೋಬೇಕಾಗ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡಿ. ಪ್ರಜ್ಞಾ ವಿವಿಧ ತಾಪಮಾನಗಳಲ್ಲಿ ಮೂರು ವಿವಿಧ ವಸ್ತುಗಳ ಕರಗುವಿಕೆಯನ್ನು ಪರೀಕ್ಷಿಸಿದಳು ಮತ್ತು ಕೆಳಗೆ ಕೊಟ್ಟಿರುವ ದತ್ತಾಂಶವನ್ನು ಸಂಗ್ರಹಿಸಿದಳು. ಪರ್ಯಾಪ್ತ ದ್ರಾವಣವಾಗಲು ನೂರು ಗ್ರಾಂ ನೀರಿನಲ್ಲಿ ವಿಲೀನವಾಗಿರುವ ವಸ್ತುವನ್ನು ಗ್ರಾಂಗಳಲ್ಲಿ ಈ ಕೆಳಗಿನ ಕೋಷ್ಟಕಗಳಲ್ಲಿ ಫಲಿತಾಂಶವನ್ನು ನೀಡಲಾಗಿದೆ. ಓಕೆನಾ, ಸೊ ವಿಲೀನಗೊಳಿಸಿದ ವಸ್ತುಗಳು ಯಾವಪ್ಪ ಅಂದ್ರೆ ಪೊಟ್ಯಾಷಿಯಂ ನೈಟ್ರೇಟ್ ಆಗಿರ್ಬೋದು, sodium chloride, potassium chloride, ammonium chloride ಆಗಿರ್ತವೆ. ತಾಪಮಾನ ಕೆಲ್ವಿನ್ಗಳಲ್ಲಿ ಅಂದರೆ ಎರಡುನೂರ ಎಂಬತ್ತ್ಮೂರು, ಎರಡುನೂರ ತೊಂಬತ್ತ್ಮೂರು, ಮುನ್ನೂರ ಹದಿಮೂರು ಕೆಲ್ವಿನು, ಮುನ್ನೂರ ಮೂವತ್ತ್ಮೂರು ಕೆಲ್ವಿನು, ಹಾಗೆ ಮುನ್ನೂರ ಐವತ್ತ್ಮೂರು ಕೆಲ್ವಿನು. ಓಕೆನಾ, ಇನ್ನು ವಿಲೀನತೆ ಆಗಿದ್ದು ಇಪ್ಪತ್ತೊಂದು, ಮೂವತ್ತೆರಡು ಈ ರೀತಿಯಾಗಿರ್ತದೆ. ಸೊ ಅದನ್ನು ನೀವು ಗಮನವಿಟ್ಟು ನೋಡ್ಕೊಳ್ಳಿ. ಹಾಗೆ ಅದರಲ್ಲಿ ಎ ಪ್ರಶ್ನೆ ಕೊಟ್ಟಿದೆ ನೋಡಿ. ಮುನ್ನೂರ ಹದಿಮೂರು ಕೆಲ್ವಿನ್ನಲ್ಲಿ ಐವತ್ತು ಗ್ರಾಮ್ ನೀರಿನಲ್ಲಿ, ಎಷ್ಟು ಗ್ರಾಮ್ ನೀರಿನಲ್ಲಿ, ಐವತ್ತು ಗ್ರಾಮ್ ನೀರಿನಲ್ಲಿ ಪೊಟ್ಯಾಷಿಯಂ ನೈಟ್ರೇಟ್ ಪರ್ಯಾಪ್ತ ದ್ರಾವಣ ಉತ್ಪಾದಿಸಲು ಎಷ್ಟು ರಾಶಿಯ ಪೊಟ್ಯಾಷಿಯಂ ನೈಟ್ರೇಟ್ ಅಗತ್ಯವಿದೆ ಅಂತ ಕೇಳ್ತಾನೆ. ಬನ್ನಿ ಆನ್ಸರನ್ನು ನೋಡ್ತಾ ಹೋಗೋಣ. ಕೋಷ್ಟಕದ ಪ್ರಕಾರ ನೂರು ಗ್ರಾಮ್ ನೀರಿನಲ್ಲಿ ಅರವತ್ತೆರಡು ಗ್ರಾಮ್ ಪೊಟ್ಯಾಷಿಯಂ ನೈಟ್ರೇಟ್ ವಿಲೀನಗೊಳಿಸಬೇಕು. ನೂರು ಗ್ರಾಮ್ ನೀರಿನಲ್ಲಿ ಎಷ್ಟು ಪೊಟ್ಯಾಷಿಯಮನ್ನು ವಿಲೀನಗೊಳಿಸಬೇಕು? ಅರವತ್ತೆರಡು ಗ್ರಾಮ್ ಪೊಟ್ಯಾಷಿಯಂ ನೈಟ್ರೇಟನ್ನು ವಿಲೀನಗೊಳಿಸಬೇಕು. ಆದ್ದರಿಂದ ಐವತ್ತು ಗ್ರಾಮ್ ನೀರಿನಲ್ಲಿ ಮೂವತ್ತೊಂದು ಗ್ರಾಮ್ ಪೊಟ್ಯಾಷಿಯಂ ನೈಟ್ರೇಟನ್ನು ಏನು ಮಾಡಬೇಕಾಗ್ತದೆ, ನಾವು ವಿಲೀನಗೊಳಿಸಬೇಕಾಗ್ತದೆ.
ಇನ್ನು ಮುಂದಿನದಾಗಿ ನೋಡಿ, ಬಿ ಪ್ರಶ್ನೆ, ಪ್ರಜ್ಞಾ ಮುನ್ನೂರ ಐವತ್ಮೂರು ಕೆಲ್ವಿನ್ನಲ್ಲಿ ನೀರಿನಲ್ಲಿ ಪೊಟ್ಯಾಷಿಯಂ ಕ್ಲೋರೈಡ್ ಪರ್ಯಾಪ್ತ ದ್ರಾವಣವನ್ನು ತಯಾರಿಸಿದಳು ಮತ್ತು ದ್ರಾವಣವನ್ನು ಕೊಠಡಿ ತಾಪಮಾನಕ್ಕೆ ತಂಪಾಗಲು ಬಿಟ್ಟಳು. ದ್ರಾವಣ ತಂಪಾದಂತೆ ಅವಳು ಏನನ್ನ ಗಮನಿಸಬಹುದು, ವಿವರಿಸಿ ಅಂತ ಕೇಳ್ತಾನೆ. ದ್ರಾವಣದ ಸಾರತೆಯು ತಾಪ ಕಡಿಮೆಯಾದಂತೆ ದ್ರಾವಣದ ಸಾರತೆಯು ತಾಪ ಕಡಿಮೆಯಾದಂತೆ ಕಡಿಮೆಯಾಗುತ್ತದೆ. ಅಂದರೆ ತಾಪವು ಕಡಿಮೆ ಆದಂತೆ ಕಡಿಮೆ ಆಗ್ತದೆ. ಆದ್ದರಿಂದ ದ್ರಾವಣ ತಂಪಾದಂತೆ ಹೆಚ್ಚಿನ ದ್ರವ್ಯವು ತಳಭಾಗದಲ್ಲಿ ಸಂಗ್ರಹವಾಗುತ್ತದೆ. ಆದ್ದರಿಂದ ದ್ರಾವಣದ ತಂಪ್ ದ್ರಾವಣ ತಂಪಾದಂತೆ ಹೆಚ್ಚಿನ ದ್ರವ್ಯ ಏನಾಕತಿ ತಳಭಾಗದಲ್ಲಿ ಸಂಗ್ರಹವಾಗ್ತದೆ. ಇನ್ನು ಸಿ ಪ್ರಶ್ನೆ ನೋಡಿ, ಎರಡುನೂರ ತೊಂಬತ್ಮೂರು ಕೆಲ್ವಿನ್ನಲ್ಲಿ ಪ್ರತಿಯೊಂದು ಉಪ್ಪಿನ ವಿಲೀನತೆಯನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾನೆ. ಉಪ್ಪಿನ ಲವಣದ ವಿಲೀನತೆಯನ್ನು ಕಂಡುಹಿಡಿಯಿರಿ. ಈ ತಾಪಮಾನದಲ್ಲಿ ಯಾವ ಲವಣವು ಗರಿಷ್ಠ ವಿಲೀನತೆಯನ್ನು ಹೊಂದಿದೆ ಅಂತ ಇದೆ. ಸೊ ಪೊಟ್ಯಾಷಿಯಂ ನೈಟ್ರೇಟ್ ಮೂವತ್ತೆರಡು ಗ್ರಾಮ್, ಸೋಡಿಯಂ ಕ್ಲೋರೈಡ್ ಮೂವತ್ತಾರು ಗ್ರಾಮ್, ಪೊಟ್ಯಾಷಿಯಂ ಕ್ಲೋರೈಡ್ ಮೂವತ್ತೈದು ಗ್ರಾಮ್, ಅಮೋನಿಯಂ ಕ್ಲೋರೈಡ್ ಮೂವತ್ತೇಳು ಗ್ರಾಮ್. ಹಾಗಾದರೆ ಎರಡುನೂರ ತೊಂಬತ್ಮೂರು ಕೆಲ್ವಿನಲ್ಲಿ ಅಮೋನಿಯಂ ಕ್ಲೋರೈಡ್ ಮೂವತ್ತೇಳು ಗ್ರಾಮ್ ಇದು ಇದು ಇದೆಯಲ್ಲ, ಇದು ಲವಣವು ಗರಿಷ್ಠ ವಿಲೀನತೆಯನ್ನು ಹೊಂದಿರ್ತದೆ. ಇನ್ನು ಡಿ ಪ್ರಶ್ನೆ, ಲವಣದ ವಿಲೀನತೆಯ ತಾಪ ಮೇಲೆ ತಾಪಮಾನದ ಬದಲಾವಣೆಯ ಪರಿಣಾಮ ಏನು ಅಂತ ಕೇಳ್ತಾನೆ. ಲವಣದ ವಿಲೀನತೆಯು ತಾಪ ಹೆಚ್ಚಾದಂತೆ ಏನಾಗ್ತದೆ, ಹೆಚ್ಚಾಗ್ತದೆ ಅನ್ನೋದು ಸರಿಯಾದ ಉತ್ತರ ಆಗಿರ್ತದೆ. ಮೂರನೇ ಪ್ರಶ್ನೆ, ಕೆಳಗಿನವುಗಳನ್ನು ಉದಾಹರಣೆಗಳೊಂದಿಗೆ ವಿವರಿಸಿ ಅಂತ ಇದೆ. ಒಂದನೇದು ಪರ್ಯಾಪ್ತ ದ್ರಾವಣ, ನಿರ್ದಿಷ್ಟ ತಾಪದಲ್ಲಿ ತನ್ನಲ್ಲಿ ವಿಲೀನಗೊಳಿಸಿಕೊಳ್ಳಬಲ್ಲ, ಹೌದಾ, ನಿರ್ದಿಷ್ಟ ತಾಪದಲ್ಲಿ ತನ್ನಲ್ಲಿ ವಿಲೀನಗೊಳಿಸಿಕೊಳ್ಳಬಹುದಾದಷ್ಟು ದ್ರಾವಕವನ್ನು ಕರಗಿಸಿಕೊಂಡಿದ್ದರೆ ಅಂತಹ ದ್ರಾವಣವನ್ನು ನಾವು ಪರ್ಯಾಪ್ತ ದ್ರಾವಣ ಎನ್ನುವರು. ಅಂದರೆ ನಿರ್ದಿಷ್ಟ ತಾಪಮಾನದಲ್ಲಿ, ಒಂದು ನಿರ್ದಿಷ್ಟವಾದ ಟೆಂಪ್ರೇಚರಲ್ಲಿ ತನ್ನಲ್ಲಿ ವಿಲೀನಗೊಳಿಸಿಕೊಳ್ಳಬಹುದಾದಷ್ಟು ಮಾತ್ರ, ಅಂದರೆ ಜಾಸ್ತಿ ಅಲ್ಲ, ತನಗೆ ಎಷ್ಟು ಕರಗಿಸಿಕೊಳ್ಬೇಕನ್ನೋ ಸಾಮರ್ಥ್ಯ ಇರ್ತದಲ್ಲ ಅಷ್ಟೇ ದ್ರಾವಕವನ್ನು ಕರಗಿಸಿಕೊಂಡಿದ್ದರೆ ಅಂತಹ ದ್ರಾವಣವನ್ನು ನಾವೆಂತ ಕರಿತೀವಿ, ಪರ್ಯಾಪ್ತ ದ್ರಾವಣ ಎಂದು ಕರೆಯುತ್ತೇವೆ. ಉದಾಹರಣೆಯನ್ನು ನೋಡೋಣ. ಸ್ವಲ್ಪ ಪ್ರಮಾಣದ ಸ್ವಲ್ಪ ಪ್ರಮಾಣ ನೀರಿರುವ ಬೀಕರಿನಲ್ಲಿ ಒಂದು ಚಮಚ ಉಪ್ಪನ್ನು ಹಾಕಿದಾಗ ಅದು ನೀರಿನಲ್ಲಿ ವಿಲೀನಗೊಳ್ಳುತ್ತದೆ. ಹೀಗೆ ಉಪ್ಪನ್ನು ಸೇರಿಸುವುದನ್ನು ಮುಂದುವರಿಸಿದಾಗ ನೀರು ತನ್ನಲ್ಲಿ ವಿಲೀನಗೊಳಿಸಿಕೊಳ್ಳಬಹುದಾದಷ್ಟು ಉಪ್ಪನ್ನು ಕರಗಿಸಿಕೊಂಡ ನಂತರ ಬೀಕರಿನ ತಳಭಾಗದಲ್ಲಿ ಉಪ್ಪು ಕರಗದೆ ಹಾಗೆ ಉಳಿದುಕೊಳ್ಳುತ್ತದೆ. ಈ ದ್ರಾವಣವನ್ನು ಪರ್ಯಾಪ್ತ ದ್ರಾವಣ ಎನ್ನುವರು. ಇನ್ನು ಬಿ ಪ್ರಶ್ನೆ ನೋಡಿ, ಶುದ್ಧ ವಸ್ತು ಅಂದ್ರೇನು ಮತ್ತು ಉದಾಹರಣೆಯೊಂದಿಗೆ ವಿವರಿಸಿ ಅಂತ ಕೇಳ್ತಾನೆ. ವಸ್ತುವಿನಲ್ಲಿರುವ ಘಟಕಗಳನ್ನು ಯಾವುದೇ ಭೌತಿಕ ವಿಧಾನದಿಂದ ಪ್ರತ್ಯೇಕಗೊಳಿಸಲು ಸಾಧ್ಯವಿಲ್ಲದಿದ್ದರೆ ಅದನ್ನು ಶುದ್ಧ ವಸ್ತು ಎನ್ನುವರು. ಶುದ್ಧ ವಸ್ತು ಅಂದರೆ ಡೆಫಿನಿಷನ್ ಏನು ನೋಡಿ, ವಸ್ತುವಿನಲ್ಲಿರುವ ಘಟಕ, ಅದರಲ್ಲಿರ್ತಕ್ಕಂಥ ಘಟಕಗಳನ್ನು ಯಾವುದೇ ಭೌತಿಕ ವಿಧಾನದಿಂದ ಭೌತಿಕ ವಿಧಾನದಿಂದ ಪ್ರತ್ಯೇಕಗೊಳಿಸಲು ಅಂದರೆ ವಿಭಜಿಸಲು ಸಾಧ್ಯವಿಲ್ಲದಿದ್ದರೆ ಅದನ್ನು ನಾವೆಂತ ಕರಿತೀವಿ? ಶುದ್ಧ ವಸ್ತು ಅಂತ ಕರಿತೀವಿ. ಉದಾಹರಣೆಗೆ ಧಾತುಗಳು ಮತ್ತು ಸಂಯುಕ್ತಗಳು. ಇನ್ನು ಮೂರನೇ ನೋಡಿ, ಕಲೀಲ ಅಂತ ಇದೆ. ಇದೊಂದು ಅಸಮರೂಪದ ಮಿಶ್ರಣವಾಗಿದ್ದು ಮಿಶ್ರಣದ ಘಟಕಗಳು ಬರಿಗಣ್ಣಿಗೆ ಕಾಣದಷ್ಟು ಚಿಕ್ಕದಾಗಿರುತ್ತವೆ ಹಾಗೂ ಬೆಳಕಿನ ಕಿರಣಗಳನ್ನು ಚದುರಿಸುವಷ್ಟು ದೊಡ್ಡದಾಗಿರುತ್ತವೆ. ಇದನ್ನು ಕಲೀಲ ಎಂದು ಕರೆಯುತ್ತೇವೆ. ಉದಾಹರಣೆಗೆ ಹಾಲು ಮತ್ತು ರಕ್ತ ಆಗಿರ್ತದೆ. ಇನ್ನು ನಿಲಂಬನ ಅಂತ ಇದೆ, ಸಸ್ಪೆನ್ಷನ್. ಇದೊಂದು ಇದು ಕೂಡ ಒಂದು ಅಸಮರೂಪದ ಮಿಶ್ರಣವಾಗಿದ್ದು ಮಿಶ್ರಣದ ಘಟಕಗಳು ಬರಿಗಣ್ಣಿಗೆ ಕಾಣುತ್ತವೆ ಹಾಗೂ ಅಲುಗಾಡಿಸದೆ ಇಟ್ಟಾಗ ಸ್ವಲ್ಪ ಸಮಯದ ನಂತರ ತಳವನ್ನು ಸೇರು ಸೇರುತ್ತವೆ. ಉದಾಹರಣೆಗೆ ಮಣ್ಣು ಮಿಶ್ರಿತ ನೀರು ಅನ್ನೋದು ಸುಲಭವಾಗಿ ನೀವು ತಿಳ್ಕೋಬೇಕಾಗ್ತದೆ. ಇನ್ನು ನಾಲ್ಕನೇ ಪ್ರಶ್ನೆ, ಕೆಳಗಿನ ಪ್ರತಿಯೊಂದನ್ನು ಸಮರೂಪ ಅಥವಾ ಸಮರೂಪವಲ್ಲದ ಮಿಶ್ರಣ ಎಂದು ವಿಂಗಡಿಸಿ. ಸೋಡಾ ನೀರು, ಮರ, ಗಾಳಿ, ಮಣ್ಣು, ವಿನೆಗಾರ್, ಸೋಸಿದ ಟೀ. ಸಮರೂಪ ಮಿಶ್ರಣಗಳು ಯಾವ್ಯಾವಪ್ಪ ಅಂದರೆ ಸೋಡಾ ನೀರು, ಗಾಳಿ, ವಿನೆಗರ್, ಸೋಸಿದ ಟೀ ಇವೆಲ್ಲವೂ ಏನಾಗಿರ್ತವೆ? ಸಮರೂಪ ಮಿಶ್ರಣಗಳಾಗಿರ್ತವೆ. ಅಸಮರೂಪ ಮಿಶ್ರಣಗಳಂದರೆ ಮರ ಮತ್ತು ಮಣ್ಣು ಆಗಿರ್ತದೆ. ಐದನೇ ಪ್ರಶ್ನೆ ನೋಡಿ, ನಿಮಗೆ ನೀಡಿರುವ ಬಣ್ಣರಹಿತ ದ್ರವ ಶುದ್ಧ ನೀರು ಎಂದು ನೀವು ಹೇಗೆ ದೃಢಪಡಿಸುವಿರಿ? ಸಾಮಾನ್ಯ ಒತ್ತಡದಲ್ಲಿ ದ್ರವವು ನೂರು ಡಿಗ್ರಿ ಸೆಲ್ಸಿಯಸ್ ತಾಪದಲ್ಲಿ ಕುದಿಯಲು ಪ್ರಾರಂಭಿಸಿದರೆ ಅದು ಶುದ್ಧ ನೀರು ಎಂದು ದೃಢಪಡಿಸಲಾಗುತ್ತದೆ. ಏಕೆಂದರೆ ಶುದ್ಧ ವಸ್ತುಗಳು ಸ್ಥಿರವಾದ ಕುದಿಬಿಂದುವನ್ನು ಹೊಂದಿರ್ತವೆ. ಅಂದರೆ ಒಂದು ದ್ರವ ಅಂದರೆ ನೀರು ಏನೈತಲ್ಲ ಅದು ನೂರು ಡಿಗ್ರಿ ಸೆಲ್ಸಿಯಸ್ನಲ್ಲಿ ಕುದಿಲಿಕ್ಕೆ ಪ್ರಾರಂಭಿಸ್ತದ. ಹಾಗಾಗಿ ಅದನ್ನು ನಾವೆಂತ ಕರಿತೀವಿ? ಶುದ್ಧ ನೀರು ಅಂತ ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು. ಆರನೇ ಪ್ರಶ್ನೆ ನೋಡಿ, ಈ ಕೆಳಗಿನ ಯಾವ ವಸ್ತುಗಳು ಶುದ್ಧ ವಸ್ತು ವರ್ಗಕ್ಕೆ ಸೇರುತ್ತವೆ? ಎ ಮಂಜುಗಡ್ಡೆ, ಬಿ ಹಾಲು, ಸಿ ಕಬ್ಬಿಣ, ಡಿ ಹೈಡ್ರೋಕ್ಲೋರಿಕ್ ಆಮ್ಲ, ಇ ಕ್ಯಾಲ್ಸಿಯಂ ಆಕ್ಸೈಡ್, ಎಫ್ ಪಾದರಸ, ಜಿ ಇಟ್ಟಿಗೆ, ಹೆಚ್ ಮರ, ಐ ಗಾಳಿ. ಶುದ್ಧ ವಸ್ತುಗಳು ಯಾವಪ್ಪ ಅಂದ್ರೆ ಒಂದು ಕಬ್ಬಿಣ, ಹೈಡ್ರೋಕ್ಲೋರಿಕ್ ಆಮ್ಲ, ಕ್ಯಾಲ್ಸಿಯಂ ಆಕ್ಸೈಡ್, ಪಾದರಸ ಶುದ್ಧ ವಸ್ತುಗಳಾಗಿರ್ತವೆ ಇವೆಲ್ಲ. ಇನ್ನು ಈ ಕೆಳಗಿನ ಮಿಶ್ರಣಗಳ ನಡುವೆ ದ್ರಾವಣಗಳನ್ನು ಗುರುತಿಸಿ ಅಂತ ಇದೆ. ಮಣ್ಣು, ಸಮುದ್ರದ ನೀರು, ಗಾಳಿ, ಕಲ್ಲಿದ್ದಲು, ಸೋಡಾ ನೀರು. ಹಾಗಾದರೆ ದ್ರಾವಣಗಳು ಯಾವ್ಯಾವಪ್ಪ ಅಂದರೆ ಸಮುದ್ರದ ನೀರು ಅನ್ನೋದು ಒಂದು ದ್ರಾವಣ, ಗಾಳಿ ಕೂಡ ದ್ರಾವಣ, ಸೋಡಾ ನೀರು ಕೂಡ ಒಂದು ದ್ರಾವಣ ಆಗಿರ್ತದೆ. ಎಂಟನೇ ಪ್ರಶ್ನೆ, ಈ ಕೆಳಗಿನ ಯಾವುವು ಟಿಂಡಾಲ್ ಪರಿಣಾಮವನ್ನು ಪ್ರದರ್ಶಿಸುತ್ತವೆ? ಉಪ್ಪಿನ ದ್ರಾವಣ, ಹಾಲು, ತಾಮ್ರದ ಸಲ್ಫೇಟ್ ದ್ರಾವಣ, ಪಿಷ್ಟದ ದ್ರಾವಣ. ಟಿಂಡಾಲ್ ಪರಿಣಾಮವನ್ನು ಪ್ರದರ್ಶಿಸುವ ಮಿಶ್ರಣಗಳು ಯಾವಪ್ಪ ಅಂದರೆ ಒಂದು ಹಾಲು, ಇನ್ನೊಂದು ಪಿಷ್ಟದ ದ್ರಾವಣ. ಒಂಬತ್ತನೇ ಪ್ರಶ್ನೆ, ಈ ಕೆಳಗಿನವುಗಳನ್ನು ಧಾತುಗಳು, ಸಂಯುಕ್ತಗಳು ಮತ್ತು ಮಿಶ್ರಣಗಳೆಂದು ವರ್ಗೀಕರಿಸಿ ಅಂತ ಕೇಳಿರ್ತಾನೆ. ಯಾವ್ಯಾವ ಅನ್ನೋದನ್ನು ನೋಡೋಣ. ಸೋಡಿಯಂ ಆಗಿರ್ಬೋದು, ಮಣ್ಣು, ಸಕ್ಕರೆ ದ್ರಾವಣ, ಬೆಳ್ಳಿ, ಕ್ಯಾಲ್ಸಿಯಂ ಕಾರ್ಬೋನೇಟ್, ಸೀಸ, ಸಿಲಿಕಾನ್, ಕಲ್ಲಿದ್ದಲು, ಗಾಳಿ, ಸಾಬೂನು, ಮೀಥೇನ್, ಕಾರ್ಬನ್ ಡೈಆಕ್ಸೈಡ್ ಮತ್ತು ರಕ್ತ. ಇದರಲ್ಲಿ ಧಾತುಗಳು ಯಾವ್ಯಾವಪ್ಪ ಅಂದರೆ ಸೋಡಿಯಂ, ಬೆಳ್ಳಿ, ಸೀಸ ಮತ್ತು ಸಿಲಿಕಾನ್. ಹಾಗೆಯೇ ಸಂಯುಕ್ತ ವಸ್ತುಗಳು ಯಾವ್ಯಾವಪ್ಪ ಅಂದರೆ ಕ್ಯಾಲ್ಸಿಯಂ ಕಾರ್ಬೋನೇಟ್, ಮೀಥೇನ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಆಗಿರ್ತದೆ. ಹಾಗೆ ಮಿಶ್ರಣಗಳು ಯಾವುವು ನೋಡೋದನ್ನು.
ಮಣ್ಣು, ಸಕ್ಕರೆ ದ್ರಾವಣ, ಕಲ್ಲಿದ್ದಲು, ಗಾಳಿ ಮತ್ತು ರಕ್ತ ಆಗಿರ್ತದೆ. ಹತ್ತನೇ ಪ್ರಶ್ನೆ ನೋಡಿ, ಈ ಕೆಳಗಿನವುಗಳಲ್ಲಿ ಯಾವುವು ರಾಸಾಯನಿಕ ಬದಲಾವಣೆಗಳಾಗಿರ್ತವೆ? ಸಸ್ಯದ ಬೆಳವಣಿಗೆ, ಕಬ್ಬಿಣ ತುಕ್ಕು ಹಿಡಿಯುವಿಕೆ, ಮಣ್ಣು ಮತ್ತು ಕಬ್ಬಿಣದ ಪುಡಿಯ ಬೆರೆಸುವಿಕೆ, ಆಹಾರವನ್ನು ಬೇಯಿಸುವುದು, ಆಹಾರ ಜೀರ್ಣಿಸುವಿಕೆ, ನೀರಿನ ಘನೀಕರಣ, ಮೇಣದ ದಹನ ಕ್ರಿಯೆ. ಓಕೆನಾ? ಆನ್ಸರ್ ನೋಡೋಣ. ರಾಸಾಯನಿಕ ಕ್ರಿಯೆ ಅನ್ನೋದು ನೋಡೋದಾದರೆ ಸಸ್ಯದ ಬೆಳವಣಿಗೆ ಅನ್ನೋದೊಂದು, ಕಬ್ಬಿಣ ತುಕ್ಕು ಹಿಡಿಯುವಿಕೆ ಹೌದು, ಆಹಾರವನ್ನು ಬೇಯಿಸುವುದು ಕೂಡ ಹೌದು, ಆಹಾರ ಜೀರ್ಣಿಸುವಿಕೆ ಹಾಗೂ ಮೇಣದ ದಹನ ಕ್ರಿಯೆ ಇವು ರಾಸಾಯನಿಕ ಬದಲಾವಣೆಗಳು ಆಗಿರ್ತವೆ. ಓಕೆನಾ? ಸೊ ಇದಾಗಿತ್ತು ಇಂದಿನ ವಿಡಿಯೋ. ಅಂದರೆ ಎರಡನೇ ಪಾಠದ ನಮ್ಮ ಸುತ್ತಮುತ್ತಲಿನ ದ್ರವ್ಯವು ಶುದ್ಧವೇ ಎಂಬ ಪಾಠದ ಸಂಪೂರ್ಣ ಅಭ್ಯಾಸದ ಪ್ರಶ್ನೆಗಳನ್ನು ಸರಳ ಮತ್ತು ಸುಲಭವಾಗಿ ನಾವು ನಿಮ್ಮ ಮುಂದೆ ತರಲಿಕ್ಕೆ ಪ್ರಯತ್ನವನ್ನು ಪಟ್ಟಿದ್ದೇವೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡೋದ್ರ ಮೂಲಕ ನಮಗೆ ಹೆಚ್ಚಿನ ಹೆಚ್ಚಿನ ವಿಡಿಯೋ ಮಾಡಲಿಕ್ಕೆ ಒಂದು ಹುಮ್ಮಸ್ಸನ್ನು ತಂದುಕೊಡಿ. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ಮಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಮಗೂ ಕೂಡ ಖುಷಿ ಆಗ್ತದೆ, ಇನ್ನೂ ಹೆಚ್ಚು ವಿಡಿಯೋಗಳನ್ನು ಮಾಡಲಿಕ್ಕೆ ನಮಗೂ ಹುಮ್ಮಸ್ಸು ಸಿಗ್ತದೆ ಅಂತ ಹೇಳ್ತಾ, ಇಷ್ಟೊತ್ತು ನಮ್ಮ ವಿಡಿಯೋವನ್ನು ನೋಡಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. Thank you so much.